ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ ಸುಸ್ವಾಗತ. ನಾ ಇವತ್ತು ಮಾಡತ್ತೀನಿ ರೀ ಸಬ್ಬಸ್ಗಿ ಪಲ್ಯ. ಈ ಸಬ್ಬಸ್ಗಿ ಪ್ಯಾಟೆ ಒಳಗಿಂದ ತೊಗೊಂಡು ಬಂದೀನಿ ರೀ ಎರಡು ಸೂಡ. ಈಗ ಅದನ್ನು ಚಂದಂಗೆ ಕಟ್ ಮಾಡಕತ್ತೀನಿ ರೀ. ಅತಿ ಸಣ್ಣ ಕಟ್ ಮಾಡೋದ್ರಿ. ಕೆಲವ್ರು ಏನು ಮಾಡ್ತಾರೆ, ಉದ್ದದ ಹಂಗೆ ಎತ್ಬೇಕಾತ್ ಕಟ್ ಮಾಡ್ತಾರೆ. ಹಂಗೆ ಮಾಡಬೇಡ್ರಿ, ಒಂದು ಸ್ವಲ್ಪ ಸೂಕ್ಷ್ಮವಾಗಿರಲಿ, ಸಣ್ಣಂಗೆ ಕಟ್ ಮಾಡ್ಕೊಳ್ಳೋದ್ರಿ. ಮತ್ತು ಹಿಂಗೆ ನೀರ್ನ್ಯಾಗ ಒಂದು ಎರಡು ಸರಿ ಮೂರು ಸರಿ ತೊಳಿದ್ರಿ. ಅಂದ್ರೆ ಮಣ್ಣದು ಇರ್ತೈತೆ ನೋಡ್ರಿ, ಹೊಲ್ದಾಗಿಂದ ಕಿತ್ತು ತೆಗೆದಿರ್ತಾರೆ ಅದಕ್ಕೆ. ಇನ್ನು ಅದಕ್ಕೆ ಒಂದು ಎರಡು ಸಣ್ಣ ಉಳ್ಳಾಗಡ್ಡಿ ಹಾಕಕತ್ತೀನಿ ರೀ. ದೊಡ್ಡದಿದ್ರೆ ಒಂದು ಹಾಕ್ರಿ. ಕಟ್ ಮಾಡ್ಕೊಳ್ಳೋದ್ರಿ ಅದನ್ನು. ಉಳ್ಳಾಗಡ್ಡಿ ಭಾಳ ಹಾಕೋದು ಬ್ಯಾಡ್ರಿ, ಸೌಳು ಹೊಡಿತೈತಿ. ಅದಕ್ಕೆ ಸಣ್ಣ ಒಂದೆರಡು ಉಳ್ಳಾಗಡ್ಡಿ ತೊಗೊಂಡೇನಿ ರೀ ನಾ. ಎರಡು ಸೂಡು ಪಲ್ಯ ತೊಗೊಂಡೇನಿ ರೀ. ಈ ಕಡೆ ದಕ್ಷಿಣ ಕರ್ನಾಟಕ ಕಡೆ ಕಟ್ ಅಂತ ಕರಿತಾರೆ ರೀ, ಸೂಡು ಅಂತ ಕರಿಯಂಗಿಲ್ಲ ರೀ, ಸೊಪ್ಪು ಅಂತ ಕರಿತಾರೆ ರೀ. ಸಬ್ಬಸ್ಗಿ ಸೊಪ್ಪು, ಸೊಪ್ಪಿನ ಕಟ್ಟು ಹಿಂಗೆ ಹೇಳ್ತಾರೆ ರೀ. ಈಗ ನಾವು ಇದನ್ನು ಸಬ್ಬಸ್ಗಿ ಪಲ್ಯ ಅಂತ ಕರಿತೀವಿ ರೀ. ಇನ್ನು ಬೆಳ್ಳುಳ್ಳಿ ಎರಡು ಗಡ್ಡಿ ಸೋಸ್ಕೊಂಡೇನಿ ರೀ. ಮತ್ತು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಅದನ್ನು ಚಂದಂಗೆ ಕುಟ್ಕೊಂಡೇನಿ. ಈಗ ಪ್ಯಾನ್ಯಾಗ ಒಂದು ಮೂರು ಚಮಚ ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾಯ್ತು ರೀ. ಅದಕ್ಕೆ ಈಗ ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಅರ್ಧ ಕೆಂಪಾಗೈತೆ ರೀ. ಕೆಂಪಾಗಲಿ ಅಂಥೇಳಿ ನಾ ಏನು ಮಾಡೇನಿ ರೀ, ಇದಕ್ಕೆ ಉಪ್ಪು ಹಾಕೀನಿ ರೀ. ಆಮೇಲೆ ಆ ಕುಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೀನಿ ರೀ. ಈಗ ಕಟ್ ಮಾಡ್ಕೊಳ್ಳೋದು ಬ್ಯಾಡ್ರಿ, ಡೈರೆಕ್ಟ್ ಕುಟ್ಟೇ ಬಿಡ್ರಿ. ಕಟ್ ಮಾಡೋದ್ರಿಂದ ಅಷ್ಟು ಟೇಸ್ಟ್ ಬರೋಂಗಿಲ್ಲ ಮತ್ತು ಖಾರ ಅನ್ಸಂಗಿಲ್ಲ, ಅದು ಸಪ್ಪೆ ಅನ್ನಿಸ್ತೈತಿ. ಅದಕ್ಕೊಂದು ಸ್ವಲ್ಪ ಕುಟ್ಕೊಂಡ್ರಿ ಅಂತಂದ್ರೆ ಬೆಳ್ಳುಳ್ಳಿ ಜಡಿ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಬರ್ತೈತೆ ಅದಕ್ಕೆ. ಈಗ ಕೆಂಪಾಗುತ್ತನ ಹುರ್ಕೊಂಡಿನಿ ನೋಡಿರಿ. ಅದಕ್ಕೆ ಬ್ಯಾಳೆ ರೀ, ತೊಗರಿ ಬ್ಯಾಳೆ ಹಾಕಾಕತ್ತೀನಿ ರೀ. ಯಾರು ಹೆಸ್ರು ಬ್ಯಾಳೆ ಹಾಕ್ತಾರೆ ರೀ, ತೊಗರಿ ಬ್ಯಾಳೆ ಹಾಕ್ತಾರೆ. ಒಣದ ರೀ, ಮತ್ತು ನೆನೆಸಿದ್ದಿಲ್ಲ. ಆಮೇಲೆ ಅದು ಕಟ್ ಮಾಡಿದ್ದ ಪಲ್ಯ ಹಾಕ್ತೀನಿ ರೀ. ಅದಕ್ಕೆ ಒಂದು ದೀಡ್ ಚರಿಗೆ ನೀರು ಹಾಕಾಕತ್ತೀನಿ ರೀ. ಒಣ ಕಾಳು ಇರೋದ್ರಿಂದ ಬಾಯ್ಲ್ ಆಗಲಿ ಅಂಥೇಳಿ ನಾ ಏನು ಮಾಡಾಕತ್ತೀನಿ ರೀಪ್ಪ ಅಂತಂದ್ರೆ ಒಂದೂವರೆ ಚರಿಗೆ, ದೀಡ್ ಚರಿಗೆ ಅಂದ್ರೆ ಒಂದೂವರೆ ಚರಿಗೆ ಈ ನೀರು ಹಾಕಿ ಅದನ್ನು ಬಾಯ್ಲ್ ಮಾಡೋಕೆ ಇಟ್ಟೇನಿ ರೀ. ಚಂದಂಗೆ ಕುದಿಸೋದ್ರಿ. ಈ ಪಲ್ಯ ರೀ ರೊಟ್ಟಿ ಚಪಾತಿ ಜೋಡಿ ಮಸ್ತ್ ಅನ್ನಿಸ್ತೈತೆ ರೀ. ಈ ಘಮ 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 ಅಂತ ವಾಸನೆ ಚಂದ ಏಳ್ತೈತೆ ರೀ ಅದ್ರದ್ದು. ಈ ಸಬ್ಬಸ್ಗೆ ಪಲ್ಯ ತಿನ್ಬೇಕು ರೀ ಯಾವಾಗಲೂ, ಹೆಲ್ತಿಗೆ ಭಾಳ ಚಲೋ ರೀ. ನೋಡ್ರಿ ಅಲ್ಲಿ ಹೆಂಗೆ ಕುದಿಯಾಕತ್ತೈತಿ.
ಮತ್ತು ನಾವು ಉಪ್ಪು ಟೇಸ್ಟ್ ಮಾಡ್ಕೋಬೇಕ್ರಿ, ಹೆಚ್ಚೈತೋ ಕಮ್ಮಿ ಐತೋ ಅಂತ. ಕಮ್ಮಿ ಇದ್ರೆ ಒಂದು ಸ್ವಲ್ಪ ಹಾಕೋಬೇಕ್ರಿ. ಒಂದು ಸ್ಪೂನ್ ಹತ್ತೈತ್ರಿ ಸಣ್ಣ ಸ್ಪೂನ್ಲೆ. ನಾ ಕೈಲಿ ಹಂಗೆ ಅಂದಾಜು ಹಾಕ್ತೇನೆ ರೀ, ಅಡುಗೆ ಮಾಡಿ ಮಾಡಿ ರೂಢಿ ಆಗೈತ್ರಲ್ಲ, ಹಾಗಾಗಿ ಎಷ್ಟು ಉಪ್ಪು ಹತ್ತೈತಿ ಎಷ್ಟು ಖಾರ ಹತ್ತೈತಿ ಎಲ್ಲ ಗೊತ್ತಾಗ್ಬಿಟ್ಟೈತಿ. ಹಾಗಾಗಿ ನಾ ಹಾಗೆ ಹಾಕ್ತಿರ್ತೀನಿ ರೀ. ನಿಮಗೆ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ಬಿಡ್ರಿ. ಈಗ ಬ್ಯಾಳೆ ಕುದಿಯಾಕತ್ತೈತ್ರಿ, ಪಲ್ಯ ಕುದಿಯಾಕತ್ತೈತಿ, ಎಲ್ಲ ಒಂದು ಜೀವ ಆಗಾಕತ್ತೈತಿ ಅದು. ಈ ಪಲ್ಯ ರೀ ರೊಟ್ಟಿ ಚಪಾತಿ ಜೊತೆಗೆ ತಿನ್ನೋದ್ರಿ, ಭಾರಿ ಮಸ್ತ್ ಅನ್ನಿಸ್ತೈತೆ ರೀ. ನಾವು ಉತ್ತರ ಕರ್ನಾಟಕದಾಗ ಏನೇ ತೊಗೊಂಡ್ರೂ ತರಕಾರಿ ಸ್ಪೆಷಲ್ ಅಡುಗೆ ಮಾಡ್ಕೊಂಡು ತಿಂತೀವಿ ರೀ. ಈ ನೀರ್ನ್ಯಾಗ ಕುದಿಸಿ ತಿಂದಂಗೆ ತಿನ್ನಂಗಿಲ್ಲ ರೀ, ವಿಶೇಷ ಇರ್ತದೆ ರೀ. ಮತ್ತು ಇದು ನೀರು ಎಲ್ಲ ಅಡಸ್ಬೇಕು ರೀ, ಒಂದೀಟು ಉಳಿಬಾರ್ದು ರೀ. ಬ್ಯಾಳೆ ಕುದ್ದೈತೆ ನೋಡ್ಕೋಬೇಕು. ಬ್ಯಾಳೆ ಕುದ್ದಿದ್ದಿಲ್ಲ ಅಂತಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೋಬೇಕು ರೀ. ಮತ್ತು ಉಪ್ಪಾಗಿದ್ದಿಲ್ಲ ಅಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಎಲ್ಲ ಥರ ಮಾಡಿ ನೀರು ಅಡ್ಸಿಸ್ತನ ಬಿಡೋದು ರೀ. ನೀರು ಅಡಿಸಿದ ನಂತರ ಏನು ಮಾಡೋದು ರೀ, ತಿರುಗಾಡೋದು ಮತ್ತು ಚಂದಂಗೆ ಊಟ ಮಾಡೋದು ರೀ. ಹಿಂಗೆ ಮಾಡಿ ವೆರೈಟಿ ವೆರೈಟಿ ಮಾಡಿ ತಿನ್ನೋದ್ರಿಂದ ಊಟ ಹೋಗ್ತೈತೆ ರೀ ಒಂದು ಸ್ವಲ್ಪ ಯಾವಾಗಲೂ. ಈಗ ಕುದೀತು ಬಂದೈತೆ ನೋಡಿರಿ, ಎಲ್ಲ ಮುಗೀತು ಬಂದೈತಿ. ಇನ್ನೊಂದು ಭಾಳ ಅಂದ್ರೆ ಒಂದು ಐದು ನಿಮಿಷ. ಈ ಪಲ್ಯ ರೆಡಿ ಆಗಕ್ಕೆ ಒಂದು ಹದಿನೈದು ನಿಮಿಷರ ಬೇಕ್ರಿ ನಮಗೆ. ನಾವು ಎಡಿಟ್ ಮಾಡಿ ಅದನ್ನು ಏನು ಮಾಡಿರ್ತೀವಿ, ಟೈಮ ಶಾರ್ಟ್ನ್ಯಾಗ ತೋರಿಸಿರ್ತೀವಿ ಒಂದು ಐದಾರು ನಿಮಿಷನ್ಯಾಗ. ಆದ್ರೆ ಮಾಡ್ಬೇಕಾದ್ರೆ ಪ್ರೊಸೆಸ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗ್ತೈತೆ ರೀ. ಅವು ಬ್ಯಾಳೆ ಕಾಳು ತೊಗರಿ ಬ್ಯಾಳೆ ಹಾಕೇನಿ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರ್ರಿಪ್ಪ ಅಂತಂದ್ರೆ ಹುರಿಲಾರ್ದ ಶೇಂಗಾ ಇರ್ತಾವೆ ನೋಡಿರಿ, ಅದನ್ನು ಸ್ವಲ್ಪ ಕುಟ್ಟಿ ಇದ್ರಾಗ ಹಾಕಿರ್ತಾರೆ ರೀ ಬ್ಯಾಳೆ ಜೊತೆಗೆ. ಸ್ವಲ್ಪ ಏನೋ ಸ್ವಲ್ಪ ಚಲೋ ಟೇಸ್ಟ್ ಬರ್ತೈತಿ ಅಂಥೇಳಿ ಅವ್ರವ್ರ ಇಷ್ಟ ಹೆಂಗೆ ಬೇಕು ಹಂಗೆ ಮಾಡ್ಕೋತಾರೆ ರೀ. ಆದ್ರೆ ನಾ ಇವತ್ತು ಏನು ಮಾಡೇನಿ ರೀ ಅಂತಂದ್ರೆ ಬರೀ ತೊಗರಿ ಬ್ಯಾಳೆ, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಪಲ್ಯ ಹಾಕಿ ಎಣ್ಣೆ ಹಾಕಿ ಸ್ವಲ್ಪದ್ರಾಗ ಕಡಿಮೆ ಇದ್ರೊಳಗೆ ಭಾರಿ ಟೇಸ್ಟಿ ಆಗುವಂಥ ಒಂದು ಉತ್ತರ ಕರ್ನಾಟಕದ ಶೈಲಿ ಒಳಗೆ ಏನು ಮಾಡೇನಪ್ಪ ಅಂತಂದ್ರೆ ಪಲ್ಯ ರೆಡಿ ಮಾಡೇನಿ ರೀ. ನೋಡಿರಿ.